ಹೇಮಂತ ಹೇಮಂತ ಗುರ್ರು.
ಹೇಮಂತ್ ಹೇಮಂತ. ಇನ್ನೊಂದು ಯಾವ್ದನ ಹೆಸರು ಹೇಳು.
ಆ, ಶರಣ ಶರಣ ಗುರ್ರು.
ಹಾ, ಈಗ.
ಹಾಯ್, ಯಾವ ಎಷ್ಟು ದಿವಸದಿಂದ ನಾನು ವೇಟ್ ಮಾಡಿಸ್ತಾ ಇದ್ದೆ, ಆ ವಿಡಿಯೋ ಬಂದೇ ಬಿಡ್ತು ಇವತ್ತು. ಎಸ್, ನಾವು ನಮ್ಮೂರಲ್ಲಿದ್ದೀವಿ. ಯಾಕಿದ್ದೀವಿ ಅಂದರೆ ನಮ್ಮ ನಮ್ಮ ಮನೆಗೆ ಒಂದು ಮಗು ಬರ್ತಾ ಇದೆ. ನಮ್ಮ ಮನೆ ಮಗು, ನಮ್ಮ ಮೈದ್ನನ ಮಗು. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಡೆಕೋರೇಷನು, ಇಷ್ಟೆಲ್ಲ ಎಲ್ಲ ಮಾಡ್ತಾಯಿದ್ದೀವಿ. ತುಂಬ ಖುಷಿಯಾಗಿದೆ, ಮನೆಯವ್ರು ಎಲ್ರಿಗೂ ಖುಷಿಯಾಗಿದೆ, ನನಗೂ ಕೂಡ ತುಂಬಾ ಖುಷಿ ಆಗ್ತಾಯಿದೆ. ಮಕ್ಕಳಂದ್ರೇ ಹಾಗೆ ಅಲ್ವಾ, ಮಕ್ಕಳು ಬರ್ತಾರೆ ಮನೆಗೆ ಅಂದ್ರೇ ಅಷ್ಟು. ಸೊ ಇವತ್ತು ನಮ್ಮ ಮನೇಲಿ naamakarana ಇದೆ. naamakarana ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಕೆಳಗಡೆನೂ ಎಲ್ಲರೂ ಇದ್ದಾರೆ, ಕೆಳಗಡೆನೂ ಏನೇನೋ ವಿಶೇಷ ಪದ್ಧತಿಗಳು ನಡೀತಾ ಇದೆ, ಮೇಲ್ಗಡೆನೂ ಇದೆಲ್ಲ ಡೆಕೋರೇಷನ್ ನಡೀತಾ ಇದೆ. ಅಂದಹಾಗೆ ನಾವು ಫಂಕ್ಷನ್ ಇಲ್ಲಿ ಮಾಡ್ತಾ ಇಲ್ಲ, ಫಂಕ್ಷನ್ ಇರೋದು ಬೇರೆ ಕಡೆ.
Eighth. Hmm. Hello guys, ಹೇಗಿದ್ದೀರಾ? Welcome back to Shilpa sweet home. ಇವತ್ತು ಇಂಟ್ರೋ ನಾನು ಮಾಡ್ತೇನೆ. ಈಗ ಇಲ್ಲಿ ಪೂಜೆ.
ಕೆಳಗಡೆ gangammana puje ತಯಾರಿ ನಡೀತಾ ಇದೆ. ಮೇ ಹೊರಗಡೆ ರೂಮಲ್ಲಿ ತೊಟ್ಲು ಕಾರ್ಯಕ್ರಮದ್ದು ಪೂಜೆ ನಡೀತಾ ಇದೆ, ನಾಮಕರಣದ್ದು. ಒಳಗಡೆ ನವಗ್ರಹ ಪೂಜೆ, ಆಮೇಲೆ ರುದ್ರ ಪೂಜೆದೆಲ್ಲ ತಯಾರಿ ನಡೀತಾ ಇದೆ.
ಈ ಕಡೆ ಬಾ. ಜಡೆ ಸಿಗ್ಬೇಕದ.
ಏನ್ ಮಾಡಕ್ ಹೋಗ್ತಾ ಇದ್ದ ನಾವು?
ಪೂಜೆ ಅಲ್ಲ, ನಾನಂತೂ ಊರಾಗಿಲ್ಲ. ಮತ್ತೆ ಶ್ರೀದೇವಿ ಏನಾಯ್ತು ಇಬ್ರು ಕೊಟ್ರ.
ಎಲ್ಲರೂ ಸೇರಿ ಬಾವಿ ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀವಿ, ಅಂದರೆ gangammana puje ಮಾಡೋಕ್ಕೆ.
ಬಿಟ್ಬಿಡ್ಲಿ ಬಿಟ್ಬಿಡ್ಲಿ. ಅಮ್ಮ.
ಆರಾಮ್ ನೋಡ್ರಿ. ಇಲ್ಲ, ಅಬ್ಬು ತೋರಿಸ್ತೀನಿ. ಸ್ವಲ್ಪ ಅಬ್ಬು ತೋರ್ಸ. ಅಬ್ಬು ತೋರ್ಸ.
ಮಮ್ಮ, ಅಮ್ಮ.
ಈಗ ಅಲ್ಲ ಅಲ್ಲಿ ನೋಡಲ್ಲಿ.
ಏ.
ಮಮ್ಮ ಯಾರಾದ್ರು?
ಇಲ್ಲಿ ಜಾಗ ಕಡಿಮೆ ಇರೋದ್ರಿಂದ ಎಲ್ಲಿಂದ ಸಾಧ್ಯ ಆಗುತ್ತೋ ಅಲ್ಲಿಂದ ನಿಂತು ಶ್ರೇಯಸ್ ವಿಡಿಯೋ ಮಾಡಿದ್ದಾನೆ. ಯಾಕಂದರೆ ನಾನು ತುಂಬ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ ನನಗೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಅವನ ಕೈಯಲ್ಲಿ ಕೊಟ್ಟಿದ್ದೆ. ಎಲ್ಲರೂ ಹೆಣ್ಮಕ್ಳು ಸೇರಿ ಬಾವಿಗೆ ಹೋದ್ವಿ, ಬಾವಿ ಪೂಜೆ ಮಾಡೋಣ ಅಂಥೇಳಿ. ಅದಕ್ಕೋಸ್ಕರ ನೀರು ಸೇದೋಕೆ ಎಲ್ಲ ರಾಜು ಕ ಬಿಂದಿಗೆಗೆ ಇದು ಕಟ್ತಾ ಇದ್ದಾಳೆ, ಹಗ್ಗ ಕಟ್ತಾ ಇದ್ದಾಳೆ. ಮುಂದೆ ಮುಂದೆ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನು ಮಾಡಿದ್ದೀವಿ ಅಂತ.
ಇದೇನ್ ಫೈದಾ ಆದ್ರಿಂದ ತಕೊಂಡ್ ಮತ್ತೆ ವಾಪಸ್ ಎಸಿಬೇಕಂದ್ರ
ನೀರ್ ಹಾಕ್ಯಾ?
ಗಂಗಮ್ಮಂದು ಗಂಗಮ್ಮಂಗೆ.
ಹ್ಮ್.
ಇದು
ಕಾಕಿ ಇವು ತಗೋರಿ.
ಬೇಕರ್ ಮತ್ತೆ ಕರೆಂಟ್ ಕೆಳಗಡೆ
ಕಟ್ತೀವ್ರಿ ಇವರ ಸುಮಂಗ್ಲನು ಇಲ್ಲ ಅಲ್ಲಲ್ಲ ಸುಮಂಗ್ಲನು ಎಲ್ಲಾರು ಮಮ್ಮಿ ಎಲ್ಲಾರು
ಇವು ತಗೋರಿ, ಇವು ಇವ್ರಿಗೆ ಹಾಕಿ.
ಏ ಅಜ್ಜ, ನಾಲ್ಕು ಕಡೆ ನೀರ್ ಹಾಕಿ.
ಕಲ್ಲವ ಚರ್ಗಿದಾಗ ಕೊಡ್ಬೇಕಿಲ್ಲ.
ಇಲ್ಲ ಎರಡು ಚರ್ಗಿದಾಗ ಎಲ್ಲಿ ಇದೇ ಎತ್ಕೋಬೇಕು.
ಹಿಂಗೆ ಸುತ್ತ.
ಹಾ, ನಾಲ್ಕು ಕಡೆ ಹಾಕ. ಈಗ ಇಲ್ಲಿ ಸಾವ್ ನೋಡ್ತೀವಿ.
ಒಂದಕ್ಕ
ಸಾಕ. ಈಗ ಅತ್ತಿ ಹ್ಮ್ ತಗೋರು. ನಾಲ್ಕು ಕಡೆ ಇಷ್ಟು ಹಾಕಿ ಪೂಜೆ ಏನು. ಹಾ, ಅಲ್ಲಿ ಇದು ತಗೋ. ಕಾಕಿ, ಇದು ತಗೋ.
ಅದಕ್ಕೆ ಹಾಕ, ಅಲ್ಲಿ ಹಾಕಿ, ಈ ಕಡೆ ಮುಂದಕ್ಕೆ ಹಾಕು. ಹಂಗ್ ಹಾಕು. ಈ ಕಡೆ ಈ ಕಡೆ ಬಾ. ಆ ಬಾರಿ ತೆಗೀರಿ ಜರ. ಅವೇ ಬಾರಿ ತೆಗೀರಿ.
ಅನುಷ್ಠ ಬಾರಿಗೆ ತೆಗಿ ಒಳಗ. ಹಾಕ್ ಮುಂದೆ ಹಾಕ್.
ಹಾ, ಜಾ, ಜಾ.
ಶ್ರೇಯಸ್, ಈ ಕಡೆ ಹಾಕು.
ಟೊಣೊ.
ಆ ಗಂಗಾದ ಹೋಗ್ಯದೇನೋ.
ಈ ಕಡೆ ಹಾಕಿ ಸರಿ.
ಇವು ಎರಡೆರಡು ಇಟ್ಟು ಬಿಡಮ್ಮ. ಇದು ಎರಡೆರಡು ಹಚ್ಚಿ ಬಿಡ್ರಿ, ಆಮೇಲೆ ಇಟ್ಟು ಬಿಡಮ್ಮ. ಹಾಂ, ಎಲ್ಲ ಬಂದ ಇದ್ರಾಗೆ.
ಅದೇನೀಗಮ್ಮ? ಕಾ ಜಾಜಾ?
ಜಾಜಾನೇ ಜಾನೆ ಕಾ ನಹೀ.
ಜಾಜಿಕಾಯಿ.
ಹಾ, ಜಾಜಿಕಾಯಿ.
ತೆಂಬಿ ಸುತ್ತವಿ ಶಿಲ್ಪ ಅದು.
ಹೂವ ಎದಕ್ಕ?
ಕಲ್ ಮೇಲೆ ಒಂದೊಂದು ಏರ್ಸು, ಬಾಯಿಗೆ ಒಂದೊಂದು ಇಡಮ್ಮ.
ಬೂಮ್ ಬೂಮ್.
ಯಾವ ಬಸವ?
ಗುರು ಬಸವ.
ಸರಿ ಗೊತ್ತದೆ, ಸ್ಕೂಲ್ ಹೊರಗಡೆ.
ಯೂಸ್ ಮಾಡಿದ್ರು ಕೂಡ ಹೊಡಿತಾರೆ ಗೊತ್ತಾ ನಮ್ಗೆ.
ಅತ್ತಿ ಶಾವಿಗೆ, ಅತ್ತಿ ಶಾವಿಗೆ ಆಮೇಲೆ ಹಾಕ್ಬೇಕೇನು?
ಈಗ ಹಾಕಮ್ಮ, ಈಗ ಚಾರ್ಜರ್ ಕೊಟ್ಮೇಲೆ ಹಾಕ್ಬಿಡಮ್ಮ.
ಹಾ, ಈಗ ಏನ್ ಮಾಡೋದು?
ನವ್ದ ಹೇಳ್ರಿ, ನವ್ದ ಊದಿನ ಕಡೆ ಬೆಳಗ್ಗೆ.
ಇನ್ನೂ ಇಲ್ಲ.
ನವ್ದ ಹಿಡ್ದಿಲ್ಲ.
ನವ್ದ ಹಿಡ್ದಿಲ್ಲ.
ನಾಗಪ್ಪ ಗಿಡ ಪೂಜೆ ಮಾಡೋ ದೀಪ ಅದು ಎಣ್ಣೆ ತಂದಿ. ಆರತಿ ಬೆಳಗ್ಗೆ.
ಆರತಿ ಬೆಳಗ್ಗೆ ಶಾವಿಗೆ.
ಹಾ, ಆರತಿ ಬೆಳಗ್ಗೆ ಬರ್ತಾಳೆ.
ಅಲ್ಲೇ ಬಾಯಿಗೆ.
ಪರವಾಗಿಲ್ಲ ಜಯ, ಎಲ್ಲ
ಅತ್ತಿ ಟ್ಯಾಂಗ್ ಕೊಡ್ಬೇಕೇನ? ಟ್ಯಾಂಗ್ ಕೊಡ್ಬೇಕಾ? ಕರ್ಕೊಡು.
ಐದು ಮಂದಿ ಹೆಣ್ಮಕ್ಳು.
ಈ ಮಂದಿ ನಡ್ಬರ್ಕ ಒಬ್ಬ ಸುಮ್ ಕೇಳ್ಬೇಕಮ್ಮ.
ಯಾಕೆ ಅದು ಅನ್ಸುತ್ತಾರ ನೀವು ಅವ್ರು ನೀವು ಬರ್ತಾರ ಅವ್ರು ನಮ್ಮ ತಮ್ಮಂದಿರು ಯಾರು? ಏನಂದ್ರಿ ಅಂತ.
ಇದು ಲಾಸ್ಟಿಗೆ ತುಂಬ್ಕೊಂಬರ್ಬೇಕೇನತ್ತೆ? ಇದು ಲಾಸ್ಟಿಗೆ
ಲಾಸ್ಟ್ ಯಾರನ್ನ ಒಬ್ರು ತುಂಬ್ಕೊಂಡು.
ಕೆಳಗಡೆ ನಿಂತು ಮಾಡೋಕ್ಕಾಗಿಲ್ಲ, ಅದಕ್ಕೆ ಸ್ಟೆಪ್ಸ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾನೆ ಶ್ರೇಯಸ್ಸು.
ಶಿವನಿಗೆ ಏರಿಸುವುದು ಮೂರು ತಳದ ಪತ್ರಿ, ಕಮಲಾಕರನ ಹೆಸರು ಹೇಳುತ್ತಿರುವುದು ಗುರುನಾಥರವರ ಪುತ್ರಿ.
ಓ ಒಗಟ್ ಟೈಮ್ ಒಗಟ್.
ಒಗಟ ಅಮ್ಮಮ್ಮ ಇಲ್ಲಿ ಇಲ್ಲಿ ಅಮ್ಮಮ್ಮ ಇದ್ರು ಒಗಟ ಹೇಳ್ರಿ. ನೆನಪೋಗ್ಯಾವ ಹೇಳ್ರಿ, ಏನು ಗೊತ್ತಿಲ್ಲ.
ಪಟ್ಟಂತ ಹೇಳ.
ಸುಭಾಷ್.
ಹೇಳಂಗ.
ನೆನಪಿಲ್ಲ. ಇಂಗ್ಲೀಷ್ನಲ್ಲಿ ನೀರಿಗೆ ಅನ್ನುವುದು ವಾಟರ್. ಇಂಗ್ಲಿಷ್ನಲ್ಲಿ ನೀರಿಗೆ ಅನ್ನುವುದು ವಾಟರ್. ಸುಭಾಷ್ ಚಂದ್ರನ ಹೆಸರು ಹೇಳುವೇನು? ಹಾ, ಶಿವರುದ್ರಪ್ಪನ ಡಾಟರ್.
ಏ ಎಲ್ಲ ಗೊತ್ತಿಲ್ಲ ಅಂದ್ರೆ ಏನ್ ಇರ್ತದವ? ಈಗ ಅದೇ ರಿಪೀಟ್ ಮಾಡ್ರಿ ಎಲ್ಲರೂ.
ಬರ್ರಿ. ಏನಾರ ಒಂದು ಹೇಳು.
ಮಕ್ಕಳ ಹೆಸರು ಕೇಳ್ತೇನೆ.
ಮತ್ತೆ ಕೇಳ್ಬೇಕಾಗ್ತದ, ಯಾವ ಕೇಳ್ಬೇಕು?
ಮಾಡೇ ಇಲ್ಲ ಪಾಪ.
ಹೇಳವ.
ಕಟ್ಟಿ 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 ಖಾರ ಹಿಂಡಿ ಕಟ್ಕೊಂಡು ಅಂದ್ರೆ ಸಟ್ಕೊಂಡು ಅಂತ ಸ್ಟಾರ್ಟ್.
ಏನಂತ ಏನಂದ್ರೆ
ಕರ್ಲಿಗತ್ತಾರ ಬಾ ಮಕ್ಕ.
ಬಂದೆ.
ಇದಾಯ್ತಾ?
ಗುಗ್ರಿ ಇದೆಲ್ಲ ಬಟ್ಟಿ ಕಟ್ಟಿಟ್ರ ತೊಟ್ಲಾಗ.
ಸೂಟು ಬುಟು ಹಾಕೋರಲ್ಲ, ಕೋರ್ ಕಟ್ಟಿ ಹಚ್ಚಾರಲ್ಲ, ಮಾತಿನೊಳಗ ಸೋಲಲ್ಲ, ನೀತಿ ಬಿಟ್ಟು ನಡೆಯಲ್ಲ, ಅವ್ರ ಹತ್ರ ಪ್ರೀತಿ ಯಾರಿಲ್ಲ ಬಸವರ.
ಏ.
ಅದು ಇರ್ಬೇಕು, ಒಂದೇ ಎರಡು ಇಟ್ಟಾರ ಯಾಕೆ?
ಹೆಂಗ್ ನಡೀಲಿ?
ನಡಿಬೇಕು ನಿಧಾನ ಹಂಗೆ.
ಅತ್ತೆ, ನಿಮ್ಮ ಹತ್ರ ನಾ ಅಲ್ಲ, ನಾಲ್ಕು ಕಣ್ಣಿದೆ ಅಲ್ಲ, ನೋಡಿ ಹಂಗೆ.
ಹಾ ಹಾ.
ನಡಿ, ಮುಂದ್ ನಡಿ, ಮುಂದ್ ನಡಿ. ಅದು ವಿಡಿಯೋ ತಕ್ಕೋದು ಫ್ಲವರ್ಸ್ದು.
ನಿಮ್ಮ ಮಮ್ಮಿ ಹೋಗ್ಬಾರ್ದಂತ ಹೇಳಿಲ್ಲ. ಹೂವ ಈಗ ಇಲ್ಲಿ ನೋಡಿ, ಈಗ ಹೂವ ಹೂವ ಹೂವ.
Bhoomika, you cannot fool a child.
ಅಲ್ಲಿ ಸ್ವಲ್ಪ.
ಚಾಚಿ ಫುಲ್ ರೆಡಿ. ರವಿ ಕಾಕದದು ಫೋನ್, ಕಾಕದದು ಫೋನ್.
ಹೋದ್ರ ಹೋದ್ರ.
ಫೋನ್ ಮಾಡಿ ಕೇಳ್ರಿ, ನೋಡ್ ಬಾ, ಯಾರ ಖಾಲಿ ಇದ್ರೆ ಬರ್ತಾರೆ.
ಪಿಂಕ್ ಕಲರ್ದು ಕೊಡ್ರಿ.
ಪೂಜೆ ಮಾಡ್ತಾರೆ ಆಯ್ತಾ? ಇವ್ರದ್ದು ಮುಗಿಸ್ಕೇಸ್ ಕಳಿಸ್ಬಿಡಮ್ಮ. ಅದು ಪೂಜಾ ತಟ್ಟಿ ಒಂದ್ ತಂಬಿ ನೀರ್ ತುಂಬ ಹೋಗೋದು ಅಂತ ಆಕಳ ಪೂಜೆ ಮಾಡಿಸ್ಕೇಸಿ ಅದು ಇದು ಮಾಡಿ ಕಳಿಸ್ಬಿಡಮ್ಮ. ಆಮೇಲೆ ಪೂಜೆ ಮಾಡಿ ಎಣ್ಣೆ ಮಾರಿ ನೋಡ್ಸಮ್ಮ.
ಮಮ್ಮಿ, ಇಲ್ಲಿ ಫಂಕ್ಷನ್ ಇದ್ದಾಗ ಅದ ರೀ. ನಿಮಗೊಂದು ಫೈವ್ ಮಿನಿಟ್ಸ್ ಬಿಟ್ಟು ಫೋನ್ ಹಚ್ಚಿಸ್ಬೋದ್ರಿ ಮಮ್ಮಿ?
ನಿಂದ್ರ ನಿಂದ್ರಿ ಅವ. ಅದು ಇದು ತಗೊಂತೇಳು. ಆ ಮಮ್ಮಿ ಬಾ ಅಂತ ಒಂದ್ ರೊಟ್ಟಿ ತಗೊಂಡ್ ಬಂತ.
ಈಗ ಪಾಪ ನೋಡಿ, ನಿನ್ನಪ್ಲೇನೆ ಮಾಡ್ಲತ್ತಿದ್ದಾನೆ.
ಕೆಲವೊಂದ್ ಕಡೆ ಇಳಿಸ್ತಾರೆ, ಕೆಲವೊಂದ್ ಕಡೆ ಇಳಿಸಲ್ಲ. ಮೂರ್ ಸರಿ ಇಳಿಸ್ಬಿಡವ.
ಈಗ ಅಲ್ಲಿ ನೋಡಿ, ಈಗ ಪಾಪಾಗ ನೋಡಿ, ಇಲ್ಲಿ ನೋವು ತಲೆ ಹೋಗ್ಬಾರ್ದು.
ದೃಷ್ಟಿ ಆಗ್ಬಾರ್ದು ಅಂತ ಹೇಳು.
ಏ ನಿಂದ್ರ, ನೀ ಆ ಕಡೆ ಹೋತಲ್ಲ.
ಇದ್ರ ಮೇಲೆ ಇಂಪಾರ್ಟೆಂಟ್ ಸ್ಟೆಪ್. ಅಲ್ಲೋಡಮ್ಮ, ಅಲ್ಲೋಡ, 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 ಅಲ್ಲೋಡ. ನೀವು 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 ಮೇಲೆ ನೋಡು, ನೀವು ನೋಡಿ ವರ್ಷ.
ಆಡ್ಕೊಂಡು ಅಂತ ಹಾರಿಸ್ಕೊಂಡು ಇತ್ತ ಇತ್ತದ್ ಬಂದ್ ಹಾರ್ಸು, ಇತ್ತದ್ ಬಂದ್ ಹಾರ್ಸು.
ಇಲ್ಲಿ ಫೋಟೋ ಬರ್ಬೇಕು. ಆ, ಬಾ, ನನಗ್ ನೋಡಿ, ನಂಗೆ ಫೋಟೋ ಚಲೋ ಬರ್ತಾವ ನಂಗೆ.
ಹಾ,
ಅಷ್ಟೇ.
ಜಲ್ದಿ ಫೋಡ್.
ಏ ತೆಗಿಯ ಬಿಟ್ಟೆ ಅದು. ಅರೇ ತೆಗಿಯಪ್ಪ. ಆ ಇಲ್ಲಿ ನೋಡಿ, ಮೇಲೆ ನೋಡಿ, ಮೇಲೆ ನೋಡಿ ಇಲ್ಲಿ. ಆ ಸ್ವಲ್ಪ ಸೈಡ್ ಕೆಳಗೆ ಮಾಡಕ. ಆ ಇಲ್ಲಿ ನೋಡಿ. ಅಷ್ಟೇ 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 ಅಷ್ಟೇ.
ಇಡ್ಡಲ್.
ಆ, ಈಗ ಅದು ಅದ್ರ ಬ್ಯಾಗ ಪುಟ್ಟ ಇರ್ಬೇಕು. ಸ- ಬಿಡ ಇರ್ಬೇಕು.
ಹಾ ಗಣಪ, ನೀನು ಛೋಟಾ ಗಣಪ.
ಈಗ ಇದು
ಅಲ್ಲೇ ಇಟ್ಬಿಡು. ಹಾ ರೈಟ್, ಇದ್ರ ಮೇಲೆ ಬರ್ರಿ. ಬಲ್ಗಾಲ್ ಹಾಕೋ. ಈಗ ಎರಟಲ್ಲಿ ಎರಟಲ್ಲಿ ಬರ್ರಿ.
ಹ್ಮ್.
ಯಾರು?
ಮಿಂಚು ಬಾಯಾಗ ಹೋಗಿದೆ ನೋಡ.
ಹೆಂಗ್ ಮಾಡ್ತಾನೆ.
ಒಂದು.
Hi.
ನೀರ್ ಹಾಕ್ಬಿಟ್ಟು ಕೂಸಿಗೆ ಅದಿಷ್ಟು ಆಕಳ ಪೂಜೆ ಮಾಡಿ ಕಳಿಸ್ಬಿಡಮ್. ಏ ನೋ ತೋರ್ಸಲ್ಲ ಆಮೇಲೆ. ಇಬ್ರು ಸೀನಿಯರ್ ನೀವು ಯಾರು?
ಬೇಡ ಬೇಡ ಮಮ್ಮಿ ಬೇಡ.
ಆಯ್ತು, ಇಡ್ತಾಳೆ ಅಂತ ಐತಿ ಇನ್ನೊಂದ್ ಸ್ವಲ್ಪ.
ಮಮ್ಮಿ ನೀವು ಬೇಡ.
ಬೆಳಗ್ಗೆಯಿಂದ ಒಂದಾದ್ಮೇಲೆ ಒಂದು ಶಾಸ್ತ್ರ ನಡೀತಾ ಇತ್ತು. ವರ್ಷ ಮತ್ತು ಮಗು ಬಂದಮೇಲೆ ಅವ್ರು welcome ಮಾಡಿ ಆಮೇಲೆ ರವಿ ವರ್ಷ ಗೋಮಾತೆ ಪೂಜೆ ಮಾಡಿದ್ರು.
ದೇವಂ ಗೌರಿ ವಸದಃ ಕನ್ಯಾಲಂಕಾಯಂ ಸದೇವರಃ ವಿಕಟೋ ವಿಕಟಶೈವ ಗುರುರ್ವತ್ಸಾದೇ ಗಂಗಣಂ ಗುರು.
ಕೆಳಗಡೆ ಎಲ್ಲ ಪೂಜೆ ಆದಮೇಲೆ ಮೇಲೆ ನವಗ್ರಹ ಪೂಜೆ ಇತ್ತು. ಗ- ಗೋಮಾತೆ ಪೂಜೆ ಮಾಡಿ ಬಂದರು ವರ್ಷ ರವಿ. ಆಮೇಲೆ ನವಗ್ರಹ ಪೂಜೆ.
ಜಯಮಂಗಲಂ ಜಯ ನಮಃ
ಪಾರ್ವದೇವದೇಶ್ವರ ಮಹಾದೇವ.
ಜಗದಾದಿ ಜಗದ್ಗುರು
ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ವೈವಸ್ವತಮನ್ವಂತರ ಕಲಿಯುಗಃ ಪ್ರಥಮಪಾದ ಜಂಬುದ್ವೀಪ ವರದ ವರಜ ವರದಗಂಡಃ ಮೇರೋ ದಕ್ಷಿಣ ದಿಗ್ಭಾಗ್ಯಂ ಶ್ರೀಶೈಲಶ್ಚ. ಹಾ ಬರ್ರಿ, ಯಾಕೆ ಲೇಟ್ ಮಾಡತ್ರಿ? ಜಲ್ದಿ ಬರ್ರಿ.
ಬಾರಾಯ್ತು ಬಾ.
ಹಂಗ ಅನ್ಕೋತ ಅವ್ರು ಕಷ್ಟ ಬರ್ತಾರೆ. ಅವ್ರು ಕಲ್ಯಾಣ ಮಂಟಪದಾಗ ಮಾತಾಡಿದ್ರೆ ಮಾಡಿ. ತಾಯಿ ಬರ್ಬೇಕಲ್ಲ.
ಕೆಳಗಿಡ್ಲೇ ಬೇಡ. ಆಟ ನೋಡಕ್ಕೆ ನಾನು.
ಏ ನಾ ಹೆಂಗ್ ಕುಂತಂಗ?
ಹಾ, ಏನಂತ ಬೈಲಾಕತ್ತಾನ?
ಹ್ಞೂ, ಬೈತಾನ್ ಮತ್ತ.
ಹಾ, ಮುಂದಿನ ಪ್ರೊಸೀಜರ್ ಪಟ್ ಪಟ್ ಹಂಗೆ ಕುಬ್ಸ ಕೊಡ್ಬೇಕು, ದಂಡಿ ಕಟ್ಬೇಕು, ಬಟ್ಟಿ ಕೊಡ್ಬೇಕು, ಪಟ್ ಪಟ್ ಮಾಡಿ. ಜರ ಒಂದ್ ಅವಾಜ್ ಕೊಡ್ರಿ, ಒಂದ್ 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 ಸಿಗ್ನಲ್ ಕೊಡ್ರಿ ನೋಡೋಣ ಹಾರ.
ಹಾಡೆ ಬೈನು ಹೋತೆ ಹೋತೆ ಆಯ್ತು, ನಾವು ಬರ್ತೀವಿ.
ಅಮ್ಮಕ್ಕ. ಅಮ್ಮಕ್ಕ, ಹ್ಮ್, ಆರತಿ ಆರತಿ ಮಾಡೋ, ಬಟ್ಟಿ ಕೊಡು.
ಆರ್ತಿ.
ಬಟ್ಟಿ ಬಟ್ಟಿ.
ಸಿಟ್ಟು ಜಾಸ್ತಿ.
ಕುಲಾಯಿ ಢೀಲ ಮಾಡು, ಕುಲಾಯಿ ಢೀಲ ಮಾಡು.
ಅದೇ ಕೈ ನೀನೇ.
ಆಯ್ತಪ್ಪ ಆಯ್ತು.
ಆ ಕಡೆ ತಗೋದಿತ್ತ.
ಮ್ಯಾಲಿಂದ ಹ್ಞೂ ಮ್ಯಾಲಿಂದ ಕೆಳಗೆ ಮ್ಯಾಗಿಂದ ಕೊಡಲ್ಲ.
ಹಾ ಹಾ ಅಟೆ ಮಾಡ್ರಿ, ಅಟೆ ಮಾಡ್ರಿ. ಹಾ ಹಾ, ಅಟೆ ಮಾಡ್ರಿ, ಅಟೆ.
ಮ್ಯಾಲಿಂದ ಕೂತಾರ ಇಲ್ಲಿ.
ಇಲ್ಲ, ಆ ಕಳಸ ಏನಪ್ಪ ಜರ ಒಳಗೆ ಫ್ಯಾನ್ ಚಾಲು ಮಾಡಿ ಸಣ್ಣ.
ತಾರವ ಚೆನ್ನನ, ತಾರವ ಚೆನ್ನನ.
ಅದೇ ಊರವ್ರಿ ನಮ್ಮ.
ಮತ್ ಹಿಂಗೆ ಕೊಡು ನಂಗೆ.
ಮತ್ತೆ ಮನುಷ್ಯ.
ಹಂಗೆ ತಗೋ. ಇ- ಇ- ಇಡುವ ಕಂದನ ನಾ ಇಟ್ಟೆ ಅಂತ ನೋಡು.
ಹಾ, ಕರ್ಕೊಂಡು ಮೊನ್ನೆ ಶನಿವಾರ ದಿವಸ ನೇಹರ್ ಸೆಕ್ಯೂರಿಟಿ ಕರ್ಕೊಂಡು ಹೋಗಿನಿ.
ಬ್ಯಾಡ, ಇಲ್ಲೇ ತಗೋಲಪ್ಪ.
ಹಿಡಿಯವ ಹಾಲ್ ಗಡಿಗೆ.
ನಾ
ಹ್ಮ್.
ತಾರವ ಮೊಸರು ಗಡಿ.
ಬರ್ ಬರ್ಬೋದು ನಾನು.
ಏನಪ್ಪ ಆರು ಹಿಡಿ.
ನೋಡಮ್,
ಇನ್ನೊಂದು.
ತಾರವ ಕೇಸರೈನ.
ಇವತ್ತು ಹಂಡ್ರೆಡ್ ಪರ್ಸೆಂಟ್ ಶೋರ್ ಮಾಡ್ತೀನಿ ಪ್ರಯತ್ನ.
ಓ ಆಯ್ತಪ್ಪ, ಆಯ್ತು ಆಯ್ತು.
ಹಿಡಿಯವ ಕಂದ. ಅಯ್ಯೋ ಅಯ್ಯೋ, ಸಾಕವ ಎರಡೇ ಸಲ.
ಓಕೆ, ಮಾಡ್ತೀನಿ ಮಾಡ್ತೀನಿ.
ಹಿಡಿಯವ ತುಪ್ಪ ಚಿಟ್ಟಿನ. ಹಾ, ಮೂರ್ ಸಲ ಆಯ್ತು.
ತಾರಮ್ಮ. ಅಯ್ಯೋ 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 ಅಯ್ಯೋ, ಸಾಕ. ಹಾಂ, ಓರಪ್ಪ.
ಹ್ಮ್, ತೋರಿ.
ತಾರವ ಕೃಷ್ಣನ ತಾ.
ನೀನೇ ತಗೋ.
ಹಾ. ಓ ಹೋ ಹೋ ಹೋ.
ಹಾಕ್.
ಹಾಂ, ಹಾಕಿಬಿಡ್ರಿ, ಹಾಕಿಬಿಡ್ರಿ. ಇಬ್ರು ಹಿಡಿದು ಹಾಕ್ರಿ.
ಹಾಕ್.
ಇಬ್ಬರು ರೆಡಿ ನೋಡಿ, ಇಲ್ಲಿ ನೋಡಿ, ಒಂದ್ ಸೆಕೆಂಡ್, ಇಲ್ಲಿ ನೋಡ್ರಿ. ಅಕ್ಕ, ಅಕ್ಕ, ಒಂದ್ ಸೆಕೆಂಡ್ ಗೆದ್ದಗೆ.
ಹಾಯ್ ಹಾಯ್ ಹಾಯ್, ಹೋ ಹೋ.
ಹಾ, ಮನೆ ದೇವ್ರ ಹೆಸರು, ಮನೆ ದೇವ್ರ ಹೆಸರು.
ಹಾಯ್. ಎಸ್.
ಬಸವ ಬಸವ ಕುರ್ರ್ಯೋ.
ಹಾ,
ನೋಡ್ರಿ ಹಿಂಗೆ.
ಮತ್ತೆ
ಇನ್ನೊಂದು, ಇನ್ನೊಂದು, ಇನ್ನೊಂದು.
ಮಲ್ಲಯ್ಯ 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 ಕುರ್ರ್ಯೋ.
ಮಲ್ಲ ರಾಣೇಶ್ ಸಂಘದವರು.
ಹಾ, ಜನ್ಮ ಹೆಸರು, ಜನ್ಮ ಹೆಸರು. ವಿರಾಟ. ಜನ್ಮ ಹೆಸರು ಏನದ?
ಹೇಮಂತ ಹೇಮಂತ ಕುರ್ರೋ.
ಹೇಮಂತ್, ಹೇಮಂತ್. ಹಾ, ಇನ್ನೊಂದು ಯಾವ್ದನ ಹೆಸರು ಹೇಳ್ರಿ.
ಮತ್ತೆ
ಸಂಘದವರು ಶಾಂತ ಮನಿದವರು.
ಆ ಶರಣ ಶರಣ ಕುರ್ರೋ.
ಹಾ, ಈಗ ಕರೆ ಹೆಸರು ಹೇಳ್ರಿ. ಹಾ,
ವಿಹಾನ್ ವಿಹಾನ್ ಕುರ್ರೋ.
ಪಾಪ.
ಇನ್ನ ಇನ್ನೊಂದ್ಸರಿ ಅನ್ಬೇಕು.
ಓಯ್ ಬಂಗಾರ ಕೊಡತನ ಕುರ್ರೋ.
ಏ ಜಲ್ದಿ ನೋಡಿ. ಯೋ, ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ದೇವ
ಓ, ಇಲ್ಲ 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 ಇಲ್ಲ.
ಇಲ್ಲಿ ನೋಡ್ರಿ, ಈಗ ನೋಡ್ರಿ.
ಹಾ?
ಗೆದ್ದಗೆ ಗೆದ್ದಗೆ.
ಗಾಡಿ ಮುಂದೆ ಕುಂದ್ರ.
ಹಿಂಗೆ.
ನೀರು ಕುಡ್ಸು.